Audio Jungle.
ನಮ್ಮೂರ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ಮತ್ತು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ತಮ್ಮರಸನಹಳ್ಳಿ ಬಿ ಟಿ ಹಂಚೆ, ಹೆಸರುಘಟ್ಟ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕಿನ ಗ್ರಾಮಸ್ಥರು ನಮ್ಮೂರ ಜಾತ್ರಾ ಮಹೋತ್ಸವ ಹೆಸರಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ರುದ್ರಮುನೇಶ್ವರ ಸ್ವಾಮಿ ಮತ್ತು ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ನಡೆಸಿದರು. ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರದಂದು ಸಂಜೆ ಆರು ಗಂಟೆಗೆ ಶ್ರೀ ಆಂಜನೇಯ ಸ್ವಾಮಿಯವರಿಗೆ ಬೆಲ್ಲದ ಆರತಿಯನ್ನು ಮಾಡಲಾಯಿತು ಮತ್ತು ರಾತ್ರಿ ಎಂಟು ಗಂಟೆಗೆ ಸ್ವರಮಾಧುರ್ಯ ಕಲಾ ಕುಟುಂಬದಿಂದ ಗಾಯನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಶ್ರೀ ಹೇಮರಾಜ್ ಎಸ್ ನಡೆಸಿಕೊಟ್ಟರು. ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ರುದ್ರಮುನೇಶ್ವರ ಸ್ವಾಮಿ ಮತ್ತು ಗ್ರಾಮ ದೇವತೆಗಳಿಗೆ ಆರತಿ ಕ್ರ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನದಾಸೋಹ ಕಾರ್ಯಕ್ರಮ, ಸಂಜೆ ಆರು ಗಂಟೆಗೆ ತಮ್ಮರಸನಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಶ್ರೀ ರುದ್ರಮುನೇಶ್ವರ ಸ್ವಾಮಿ ಮತ್ತು ಗ್ರಾಮ ದೇವತೆಯವರಿಗೆ ಜಾನಪದ ಕಲಾ ತಂಡದವರಿಂದ ವೀರಗಾಸೆ, ಡೊಳ್ಳಿನ ಕುಣಿತ, ನಂದಿಧ್ವಜ ಕುಣಿತದೊಂದಿಗೆ ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ನೆರವೇರಿಸಲಾಯಿತು ಹಾಗೂ ಭದ್ರಕಾಳಿ ನೃತ್ಯ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಡಲಾಯಿತು. ವಿಶೇಷ ಆಹ್ವಾನಿತರಾಗಿ ಶ್ರೀಯುತ ಎಸ್ ಆರ್ ವಿಶ್ವನಾಥ್ರವರು, ಜನಪ್ರಿಯ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರ ಮತ್ತು ಶ್ರೀಯುತ ಎಚ್ ಬಿ ಹನುಮಂತಯ್ಯನವರು, ಅಧ್ಯಕ್ಷರು, ಯಲಹಂಕ ವಿಧಾನಸಭಾ ಕ್ಷೇತ್ರ ಗ್ರಾಮಾಂತರ ಮತ್ತು ಹುರಳಿ ಚಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಭಾಗಿಯಾಗಿ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿಕೊಟ್ಟರು.
ಕರೆಂಟ್ ಬರಲಿ, ವೆಯ್ಟ್ ಮಾಡಿ.
ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಜಾತ್ರಾ ಮಹೋತ್ಸವವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಈ ಜಾತ್ರಾ ಮಹೋತ್ಸವ ತಮ್ಮರಸನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ತಲಾ ತಲಾಂತರದಿಂದ ಈ ದೇವಸ್ಥಾನದ ತಮ್ಮರಸನಹಳ್ಳಿ ಗ್ರಾಮದಲ್ಲಿದೆ ಹಾಗೂ ರುದ್ರಮುನೇಶ್ವರ ಸ್ವಾಮಿ ದೇವಸ್ಥಾನವು ನಮ್ಮ ಊರಿನಲ್ಲಿ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ತಾತ ಮುತ್ತಾತಂದಿರು ನಡ್ಸ್ಕೊಂಡ್ ಬರ್ತಾ ಇದ್ರು. ಅದೇ ಪ್ರಕಾರ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಿ ನಡೆಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ನಮ್ಮ ಊರಿನ ಹಿರೀಕರು. ಈ ಕಾರ್ಯಕ್ರಮವನ್ನು ಅವಾಗ ಮಾಡಿ ನಿಲ್ಲಿಸ್ಬಿಟ್ಟಿದ್ರು. ಲಾಸ್ಟ್ ಮೂರು ವರ್ಷದಿಂದ ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಹಿಂಗೆ ನಮ್ಮ ತಲಾತಲಾಂತರ ಇರೋವರೆಗೂ, ನಮ್ಮ ಜೀವಮಾನ ಇರೋವರೆಗೂ ತಮ್ಮರಸನಹಳ್ಳಿ ಗ್ರಾಮದಲ್ಲಿ ಈ ಜಾತ್ರಾ ಮಹೋತ್ಸವವನ್ನು ಹೀಗೆ ತಮ್ಮರಸನಹಳ್ಳಿ ಗ್ರಾಮದ ಜಾತ್ರೆಯನ್ನು ಅದ್ದೂರಿಯಾಗಿ ನಾವು ನಡೆಸ್ಕೊಡ್ಬೇಕಂತ ನಮ್ಮ ಎಲ್ಲ ತಮ್ಮರಸನಹಳ್ಳಿ ಗ್ರಾಮಸ್ಥರು ನಿಶ್ಚಯ ಮಾಡಿದ್ದಾರೆ. ಅದೇ ತರ ನಮ್ಮ ಎಲ್ಲ ಗ್ರಾಮಸ್ಥರು ಸಹಕಾರ ನೀಡ್ತಾ ಇದ್ದಾರೆ. ಮುಂದೆನೂ ಇದೇ ತರ ಸಹಕಾರ ನೀಡಿ ನಮ್ಮ ಊರಿನ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ ಮೇಡಮ್.
ಮಹೋತ್ಸವವನ್ನು ಹಿರೀಕರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ತರ ನಾವು ಯುವಕರು ಇದೇ ತರ ನಡೆಸ್ಕೊಂಡು ಕಂಟಿನ್ಯೂಸ್ ಹೋಗ್ತಾ ಇದ್ದೀವಿ. ದೇವರು ನಮ್ಮೂರಿಗೆ ಒಳ್ಳೆ ಆಶೀರ್ವಾದ ಮಾಡಿ ನಮ್ಮ ಯುವಕರಿಗೆ ಮತ್ತು ಹಿರೀಕರಿಗೆ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಆ, ನಾವು ಪರಮಾತ್ಮನಲ್ಲಿ ಬೇಡ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಅಂತ. ನಮ್ಮ ಇದೇ ತಮಾಷೆ ಗ್ರಾಮದ ವಾಸಿಯಾಗಿರ್ತೇನೆ.
Okay.
A one Bengaluru T ವಿಯವರು ನಮ್ಮೂರಿಗೆ ಬಂದು ನಮ್ಮ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ನಡೆಸ್ಕೊಟ್ಟು ಅವರು ಕಾರ್ಯಕ್ರಮವನ್ನು ಟಿ ವಿಯಲ್ಲಿ ಪ್ರಸಾರ ಮಾಡೋಕ್ಕೋಸ್ಕರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿನ್ನೆ ಕೂಡ ನಮ್ಮೂರಿನ ಆಂಜನೇಯ ದೇವಸ್ಥಾನ ಸುಮಾರು ಒಂದು ಐವತ್ತು ವರ್ಷಗಳ ಹಿಂದಿನ ಇತಿಹಾಸ ಇರೋವಂಥ ದೇವಸ್ಥಾನ. ಆ ದೇವಸ್ಥಾನವು ನಿನ್ನೆ ಆ, ಬೆಲ್ಲದ ಆರತಿ ನಡೆದಿದೆ. ಬೆಲ್ಲದ ಆರತಿ ಆಯಿತು, ಶ್ರೀರಾಮನಿಗೆ ದರ್ಶನ ಆಯಿತು, ಎಲ್ಲ ಆಯಿತು. ಇವತ್ತು ಮುನೇಶ್ವರನ ಜಾತ್ರೆ ನಡೀತಾ ಇದೆ. ಅದನ್ನು ಕೂಡ ಅದಕ್ಕೆ ಆರತಿ ಊರಿನ ಜನತೆ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು, ಪಂಚಾಯತಿಯವರು, ಎಮ್ ಎಲ್ ಎ ಅವರು ಎಲ್ಲರೂ ಬಂದು ನಮ್ಮೂರಿಗೆ ಗ್ರಾಮದ ದೇವತೆಗೆ ಪೂಜೆ ಮಾಡಿ ಆ, ಭಕ್ತಿ ಭಾವಗಳಿಂದ ಪೂಜೆ ಸಲ್ಲಿಸ್ತಾ ಇದ್ದೀವಿ.
ಭಕ್ತಿ ಭಾವ
ಹಾಗೂ ನಮ್ಮೂರಿನ ಗ್ರಾಮಸ್ಥರಿಗೂ, ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಜಾತಿ ಭೇದ ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ನಾವು ದೇವರ ಉತ್ಸವ ಮಾಡಿ, ಇದು ಸಂಜೆವರೆಗೂ ಇರುತ್ತೆ.
ಅಕ್ಕಪಕ್ಕದ ದೇವರು
ಸಂಜೆವರೆಗೂ ನಮ್ಮೂರಿನ ಆ, ಜಾತ್ರಾ ಮಹೋತ್ಸವವನ್ನು ಜನಗಳ ಮಧ್ಯೆ ಆಚರಿಸ್ತಾ ಇದ್ದೀವಿ. ಎಲ್ಲ ಖುಷಿಯಿಂದ ಭಾಗವಹಿಸಿದ್ದಾರೆ. ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು ಎಲ್ಲರೂ, ಆಮೇಲೆ ಅಕ್ಕಪಕ್ಕ ಜಾತ್ರೆ ಊರಿನವರು ಎಲ್ಲರೂ. ಇದು ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ತಾ ಇರ್ತದೆ. ಇದಕ್ಕೆ ಎಲ್ಲರ ಸಹಕಾರ ಕೂಡ ಇರುತ್ತೆ ನಮ್ಮ ಸ್ಥಳೀಯಿಂದ, ಜನತೆಯಿಂದ, ಎಲ್ಲರಿಂದಲೂ. ಇವತ್ತು ಲಾಸ್ಟ್ ದಿನ. ಇವತ್ತು ಸಂಜೆವರೆಗೂ ಕಾರ್ಯಕ್ರಮ ಇರುತ್ತೆ. ಮಧ್ಯಾಹ್ನ ಭೋಜನ ಇರುತ್ತೆ. ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಭೋಜನ ಊಟವನ್ನು ಕೊಟ್ಟು ಅವರಿಗೆ ವ್ಯವಸ್ಥೆ ಮಾಡಲಾಗಿದೆ.
ದೇವಸ್ಥಾನ ಈ ಆಂಜನೇಯ
ಎಲ್ರಿಗೂ ನಮ್ಮ ಬಂಧು ಬಳಗ ಹಾಗೂ ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಖುಷಿಯಿಂದ ಆ,
ಹ್ಞೂ.
ಜಾತ್ರಾ ಮಹೋತ್ಸವ
ಜಾತ್ರವನ್ನು ಸಂಭ್ರಮಿಸುತ್ತಿದ್ದಾರೆ.
ಹಾಂ.
ಹಾಗೂ
ಹಾಗೂ
ಅಕ್ಕಪಕ್ಕದ ಊರನ್ನು
ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ವಿದ್- ವಿದ್ಯೆ, ಸುಖ, ಶಾಂತಿ ಎಲ್ಲ ಕೊಟ್ಟು ಎಲ್ಲರೂ ಸುಖವಾಗಿರಲಿ ಅಂತ ಕೇಳ್ಕೊಂತೀನಿ.
ನಮ್ಮಂಥ ಯೂತ್ಗೆ
ದೇವರಲ್ಲಿ.
ಐತೆ ಐತೆ ಇಲ್ಲ ಐತೆ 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 ನೀರದ.
ಇಲ್ಲೇ ಇದೀನಪ್ಪ ಹಿಡ್ಕೊಂಡು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ.
ಏನಕಪ್ಪ? ಯಾರನ್ನ?
ದೇವ್ರನ್ನ. ಹ್ಮ್ ನೋಡಲಿ.
ಬರ್ತಾರೆ ಮ್ಯಾಲ ಬರ್ತಾರೆ ಈಗ, ಮ್ಯಾಲ ಬರ್ತಾರೆ ಈಗ.
ನೀವಿದ್ದೀರಾ ಅಂಕಲ್, ಹಿಂಗೆ ಎತ್ಕೊಂಡು ಹೋಗ್ತಾರೆ.
ಹಿಂದಕ್ಕೆ ಬರ್ರೋ, ಮ್ಯಾಲ ಎದ್ದು
ಹ್ಮ್ ಇದೇ ಬಿಡು. ಯಾಕೋ ವಿನಯ್ ಎದ್ರಕೊಂಡು ಹೋಗ್ತಿದ್ಯಾ? ಬಾರಲ್ಲ.
ರಸಾಯನ ಮುಟ್ಬೇಡ್ವಾ? ಪ್ರಸಾದ ಮುಟ್ಟಂಗಿಲ್ಲ ಇದು, ಅವರೊಬ್ಬರೇ.
ಅವಣ್ಣಿಗೂ ಕೈ.
ಆಯ್ತು, ಐದು ನಿಮಿಷ, ಐದು ನಿಮಿಷ ಆಗೋಯ್ತು.
ಆಯ್ತು, ಮುಗೀತು ಮುಗೀತು, ಬರ್ರಿ, ಜಾಗ ಬಿಡ್ರಿ, ಜಾಗ. ಆಯ್ತು, ಸಾಕು ಬಿಡು, ಸಾಕು ಸಾಕು.